Bengaluru Rameshwaram cafe blast case ತನಿಖೆ ಚುರುಕಾಗ್ತಾ ಇದೆ. ಶಿವಮೊಗ್ಗದಲ್ಲಿ ಬಿಜೆಪಿ ಮುಖಂಡನಿಗೆ ಎನ್ಐಎ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆ ಕೂಡ ಮಾಡಿದೆ. ತೀರ್ಥಹಳ್ಳಿ ತಾಲೂಕು ಘಟಕ ಬಿಜೆಪಿ ಮುಖಂಡ ಸಾಯಿ ಪ್ರಸಾದ್ ವಿಚಾರಣೆ ನಡೆದಿದೆ. ಕಳೆದ ವಾರವಷ್ಟೇ ತೀರ್ಥಹಳ್ಳಿಯಲ್ಲಿ ಐದು ಕಡೆ ಎನ್ಐಎ ದಾಳಿ ಮಾಡಿತ್ತು. ಶಂಕಿತರು ಪಿಎಫ್ಐ ಕಾರ್ಯಕರ್ತರ ಮನೆ, ಅಂಗಡಿಯನ್ನು ಪರಿಶೀಲನೆ ಮಾಡಿದ್ರು ಅಧಿಕಾರಿಗಳು. ಶಂಕಿತರು ಯಾರ್ಯಾರಿದ್ರು, ಪಿಎಫ್ಐ ಕಾರ್ಯಕರ್ತರು ಯಾರ್ಯಾರಿದ್ರು ಎಲ್ಲರನ್ನೂ ಕೂಡ ಇವರು ತನಿಖೆಯನ್ನು ಮಾಡಿದ್ರು. ದಾಳಿ ವೇಳೆ ಹಲವು ದಾಖಲೆಗಳನ್ನು ಕೂಡ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಡಿಜಿಟಲ್ ಝೋನ್ ಎಂಬ ಶಾಪ್ ಮೇಲೆ ಕೂಡ ದಾಳಿಯಾಗಿತ್ತು. ಈ ಮೊಬೈಲ್ ಅಂಗಡಿಯ ಇಬ್ಬರು ಯುವಕರ ವಿಚಾರಣೆಯನ್ನು ಕೂಡ ಎನ್ಐಎ ಮಾಡಿತ್ತು. ಆ ಯುವಕರ ಜೊತೆ ಸಂಪರ್ಕ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡನ ವಿಚಾರಣೆ ಕೂಡ ಆಗಿತ್ತು. ದಾಳಿ ವೇಳೆ ಸಿಕ್ಕಂಥ ಮಾಹಿತಿ ಆಧಾರದಲ್ಲಿ ಸಾಯಿ ಪ್ರಸಾದ್ ವಿಚಾರಣೆ ನಡೆದಿದೆ ಅಂಥೇಳಿ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಒಂದು ಕಡೆ ಇದ್ರ ಬಗ್ಗೆ ಮಾತನಾಡಿದ್ದಾರೆ.
ರಾಮೇಶ್ವರ ಕೆಫೆಯಲ್ಲಿ ಅದರಲ್ಲಿ ಬಿಜೆಪಿಯ ಕಾರ್ಯದರ್ಶಿನ ಅರೆಸ್ಟ್ ಮಾಡಿದ್ದಾರೆ. ಅವನದು ಕೈವಾಡ ಇದೆ ಅಂತ ಕಾಣ್ತೈತಿ. ಎಲ್ಲ ನೋಡ್ತೀವಿ, ಕಾದ್ ನೋಡ್ತೀವಿ ಯಾರ್ಯಾರು ಕೈವಾಡ ಇದೆ ಅಂತ. ನಾ ಅವತ್ತೇ ಹೇಳಿದ್ದೇನೆ, ಯಾರ್ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ್ರಿಗೆ ಗುಂಡಿಟ್ಟು ಹೊಡೀರಿ ಅಂತ ಹೇಳಿ, ಯಾರ್ಯಾರು ಬೇರೆ ಏನ್ ಮಾತಾಡ್ತಾರ ಗುಂಡಿಟ್ಟು ಹೊಡೀರಿ ಅಂತ ಹೇಳಿದೀನಿ. ನಾವೇನ್ ಮುಲಾಜಿಲ್ಲ, ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಗುಂಡಿಟ್ಟು ಹೊಡೀರಿ. ಯಾವನಾದ್ರೆ ಹಿಂದೂ ಆದ್ರೆ, ಮುಸ್ಲಿಂ ಆದ್ರೆ, ಕ್ರಿಶ್ಚಿಯನ್ ಆದ್ರೆ ಅಲ್ಲ, ಗುಂಡಿಟ್ಟು ಹೊಡೀರಿ. ಯಾವ ಬೇಡ.
ಟ್ವಿಟರ್ಸ್ಕೊಳಕ್ಕೆ ಇದೀಗ ನವೀನ್ ಪುರದಾಳ್ ಇದ್ದಾರೆ. ನವೀನ್ ಪುರದಾಳ್, ಏನು ಹೇಳಿದ್ದಾರೆ ಬೇಳೂರು ಗೋಪಾಲಕೃಷ್ಣ ಅವರು ಅಂತ?
ಆ, ಹೌದು ರಮಾಕಾಂತ್, ಪ್ರಮುಖವಾಗಿ ರಾಮೇಶ್ bengaluru ಇನ ರಾಮೇಶ್ವರಂ ಕೆಫೆ ಸ್ಫೋಟ ವಿಚಾರವಾಗಿ ಎನ್ಐಎ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ರು. ಪ್ರಮುಖವಾಗಿ ಕಳೆದ ವಾರ ಕೂಡ ಶಿವಮೊಗ್ಗದ ತೀರ್ಥಹಳ್ಳಿ ಪಟ್ಟಣದ ಐದು ಕಡೆಗಳಲ್ಲಿ ದಾಳಿಯನ್ನ ಮಾಡಿ ಒಂದಷ್ಟು ಮಾಹಿತಿ ಸಂಗ್ರಹಿಸುವ ಕೆಲಸವನ್ನ ಕೂಡ ಮಾಡಿದ್ರು. ಅದರಲ್ಲೂ ಕೂಡ ತೀರ್ಥಹಳ್ಳಿಯ ಇಬ್ರಾಜ್ ಎಂಬುವರ ಡಿಜಿಟಲ್ ಝೋನ್ ಎಂಬ ಮಳಿಗೆ ಮೇಲೆ ಕೂಡ ದಾಳಿಯನ್ನ ಮಾಡಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಅದರ ಅನುಸಾರವಾಗಿ ಇದೀಗ ಮತ್ತೋರ್ವರನ್ನ, ಅದರಲ್ಲೂ ಕೂಡ ತೀರ್ಥಹಳ್ಳಿ ತಾಲೂಕು ಬಿಜೆಪಿ ಘಟಕದ ಮುಖಂಡ ಸಾಯಿ ಪ್ರಸಾದ್ ಅನ್ನ ಕೂಡ ಏನು ಕರೆದು ವಿಚಾರಣೆಯನ್ನು ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಕಳೆದ ವಾರ ದಾಳಿ ಮಾಡಿದ ಸಂದರ್ಭದಲ್ಲಿ ಅಲ್ಲಿನ ಏನು ಅಂಗಡಿಯ ಮಾಲೀಕ ಇದ್ದಾನೆ, ಸಾಯಿ ಇಬ್ರಾಜ್ ಇದ್ದಾನೆ, ಆತನ ಸಹೋದರ ಹಾಗೂ ಈ ಸ್ಥಳೀಯ ಬಿಜೆಪಿ ಮುಖಂಡ ಇಬ್ರು ಕೂಡ ಕಳೆದ ಕೆಲವು ವರ್ಷಗಳಿಂದ ಸ್ನೇಹಿತರು, ಜೊತೆಗೆ ದುಬೈನಲ್ಲಿ ಕೂಡ ಒಂದಷ್ಟು ಕೂಡ ಕೆಲಸವನ್ನ ಮಾಡ್ಕೊಂಡಿದ್ರು. ಕಳೆದ ಎರಡು ವರ್ಷಗಳಿಂದ ತೀರ್ಥಹಳ್ಳಿ ಒಂದಷ್ಟು ಕೆಲಸ ಅಂದ್ರೆ ಅಲ್ಲಿ ವಾಪಸ್ ಬಂದ ನಂತರ ಅಲ್ಲಿ ಅಂಗಡಿಯನ್ನ ಮಾಡ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಅವರಿಬ್ಬರ ನಡುವೆ ಒಂದು ಸ್ನೇಹ ಇತ್ತು, ಹಣಕಾಸಿನ ವ್ಯವಹಾರ ಕೂಡ ಇತ್ತು. ಏನು ಎನ್ಐಎ ಅಧಿಕಾರಿಗಳ ದಾಳಿ ವೇಳೆ ಈ ಒಂದು ವ್ಯವಹಾರ ಪತ್ತೆಯಾದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕರೆದು ವಿಚಾರಣೆಯನ್ನ ಮಾಡಿ ಕಳಿಸಿರುವಂತದ್ದು. ಆದ್ರೆ ಇದರ ನಡುವೆ ಏನು ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ, ಅದರಲ್ಲೂ ಕೂಡ ಎನ್ಐಎ ದಾಳಿ ಸಂಬಂಧಪಟ್ಟಾಗೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಈ ಒಂದು ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾರ್ಯಾರ ಕೈವಾಡ ಇದೆ ಅಂತೇಳಿ ನಾವು ಕೂಡ ಗಮನಿಸ್ತಾ ಇದ್ದೇವೆ. ಯಾರು ಇದರಲ್ಲಿ ಭಾಗಿಯಾಗಿದ್ರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ನಾನು ಈ ಹಿಂದೆ ಕೂಡ ಹೇಳಿದ್ದೇನೆ, ಪ್ರಮುಖವಾಗಿ ಬಾಂಬ್ ಇಡುವವರು ಇರ್ಬೋದು ಅಥವಾ ದೇಶದ್ರೋಹಿ ಘೋಷಣೆಗಳನ್ನ ಕೂಗುವವರು ಯಾರೇ ಇರ್ಬೋದು, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ಗುಂಡಿಟ್ಟು ಹೊಡೆಯಿರಿ ಅಂತೇಳಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದೇನೆ ಅನ್ನೋ ಮಾತನ್ನ ಬೇಳೂರು ಗೋಪಾಲಕೃಷ್ಣ ಹೇಳಿರುವಂತದ್ದು.
ಓಕೆ,
ರಮಾಕಾಂತ್.
thank you.